ವಿಶ್ವ ಕಿವುಡರ ದಿನಾಚರಣೆಯನ್ನ ಸುವರ್ಣ ಸಂಸ್ಕೃತಿ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ರಾಜ್ಯ ಕಿವುಡರ ಕ್ಷೇಮಾಭಿವೃದ್ಧಿ ಸಂಘ, ಶಿವಮೊಗ್ಗ ಜಿಲ್ಲಾ ಮೂಕರ ಮತ್ತು ಶ್ರವಣ ಮಾಂದ್ಯರ ಸಂಘದ ಸಹಯೋಗದಲ್ಲಿ ವಿಶ್ವ ಕಿವುಡರ ದಿನಾಚರಣೆ ಆಚರಣೆ ಮಾಡಲಾಯಿತು. ಸಚಿವ ಮಧು ಬಂಗಾರಪ್ಪ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ತಯಾರು ಮಾಡಿದ್ದೇವೆ. ಕ್ರಾಂತಿ ಕ್ರಾಂತಿ ಎಲ್ಲ ಒಂದೇ. ಕ್ಲಾಸ್.
ಎಲ್ಲ ಜಿಲ್ಲೆಗಳಲ್ಲಿ ಶಾಲೆಗಳನ್ನು ತೆರೆಯಬೇಕು. ಆ ಶಾಲೆಗೆ ಸಂಜ್ಞಾ ಭಾಷಾ ಶಿಕ್ಷಕರನ್ನೇ ನೇಮಕ ಮಾಡಬೇಕು. ವಿವಾಹ ಪ್ರೋತ್ಸಾಹ ಧನವನ್ನು ಈ ಕಿವುಡ ಮಕ್ಕಳಿಗೆ, ಮದುವೆ ಆದಂಥ ಹೆಣ್ಣು ಮಗನಿಗೆ, ಗಂಡು ಮಗನಿಗೆ ವಿವಾಹ ಪ್ರೋತ್ಸಾಹ ಧನವನ್ನು ಸರ್ಕಾರದಿಂದ ಕೊಡಬೇಕು. ಅದೇ ರೀತಿಯಲ್ಲಿ ಉಚಿತವಾಗಿ ಬಸ್ ಪ್ರಯಾಣವನ್ನು ಕಲ್ಪಿಸ್ಕೊಡ್ಬೇಕು. ಈಗ 1200 ರೂಪಾಯಿ ಪೆನ್ಷನ್ ಕೊಡ್ತಾ ಇದ್ದಾರೆ, ಯಾವುದಕ್ಕೂ ಸಾಕಾಗೋದಿಲ್ಲ ಈ ಮೂಕ ಮಕ್ಕಳಿಗೆ. 5000ಕ್ಕೆ ಏರಿಸ್ಕೊಡ್ಬೇಕು ಅಂತೇಳಿ ನಾವು ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇವೆ. 3ನೇ ತಾರೀಕು ದಿನಾಂಕವನ್ನು ನಿಗದಿ ಮಾಡಿ ಮಧು ಬಂಗಾರಪ್ಪನವರು ಬನ್ನಿ, ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ನಿಮ್ಮ ಕುಂದುಕೊರತೆಗಳಿಗೆ ನಾನು ಸ್ಪಂದಿಸ್ತೇನೆ, ರಾಜ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರ್ತೇನೆ, ನಿಮಗೆ ನಾವು ಸಹಕರಿಸ್ತೇವೆ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟು ಈ ವಿಶ್ವ ಕಿವುಡ ದಿನಾಚರಣೆಯ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಾವು ಎಲ್ಲ ಕರ್ನಾಟಕ ರಾಜ್ಯದ ಕಿವುಡರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಮಧು ಬಂಗಾರಪ್ಪನವರಿಗೆ ಸಲ್ಲಿಸ್ತೇವೆ. ಹಾಗೂ ಮಂಡ್ಯ ಎಲ್ಲ ಜಿಲ್ಲೆ
ತುಂಬ ಜನ, 500 ಜನ, ತುಂಬ ಜನ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಆಫೀಸಲ್ಲಿ ಟೀಚರ್ ಇವರು, ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿ ಇವರು ಮಧು ಬಂಗಾರಪ್ಪ ಅವರು ಬಂದಿದ್ದಕ್ಕೆ ತುಂಬ ಸಂತೋಷ ಆಗಿದೆ. ಮತ್ತು ಪ್ಲಸ್ ತುಂಬ ಜನ ಇನ್ನೂ ಬಂದಿದ್ದಾರೆ, ಸಂತೋಷ ಆಯಿತು. ನೀವು ನೋಡಿ ನೋಡಿ ತುಂಬ ಸಂತೋಷ ಆಗಿದೆ ಇವರಿಗೆ ಬಂದು. ಇವರು ಎಲ್ಲ ಕೇಳಿದ್ ನಾವು ಇನ್ನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಕೇಳಿದ್ದಕ್ಕೆ ಮಧು ಬಂಗಾರಪ್ಪ ಅವರು ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಕಂಪಲ್ಸರಿ ಹೆಲ್ಪ್ ಮಾಡಿಕೊಡ್ತಾರೆ ಅಂತ ನಮಗೆ ಕಾನ್ಫಿಡೆಂಟು ಇದೆ. ಅವರು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ, ಮಾತು ಬರ್ಲಿಲ್ದವರು ಅಂತ ಅವ್ರಿಗೆ ನೆನಪಲ್ಲಿರಲಿ. ಅವರಿಗೆ ಬಂದಿದ್ದಕ್ಕೆ ಸಂತೋಷ ಆಗಿದೆ. ಎಲ್ಲರೂ ನಾವು ಮಾತು ಬರ್ಲಿಲ್ದವ್ರು ಜಾಬಲ್ಲಿ ಇದ್ದೀವಿ, ಪ್ಲೀಸ್ ಎಲ್ಲ ಮಧು ಬಂಗಾರಪ್ಪ ಅವರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. 99% ಕೊಟ್ಟಿದ್ದಾರೆ. ನಾವೆಲ್ಲ ಮಾಡ್ತಿದ್ದೀವಿ. ನಾವು ಮಧು ಬಂಗಾರಪ್ಪರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಿದ್ದಾರೆ. ಶಿವಮೊಗ್ಗದಲ್ಲಿ ವಿಶ್ವ ಕಿವುಡರ ದಿನಾಚರಣೆ ಇಟ್ಟಿದ್ದೀವಿ.
ಸೈನ್ ಲ್ಯಾಂಗ್ವೇಜ್ ಮಾತಾಡಿದೆಲ್ಲ ಚೆನ್ನಾಗಿದೆ. ಟಿವಿಲಿ ನೋಡ್ಕೊತಾ ಇರ್ತೀರಿ. ಇದು ಟಿವಿ ದರ್ಶನದಲ್ಲಿರ್ತಾರಲ್ಲ, ದೂರದರ್ಶನದಲ್ಲಿ, ಅಲ್ಲಿ ಸೈನ್ ಲ್ಯಾಂಗ್ವೇಜ್ ಮಾತಾಡೋರು ಇರಲಿ ಅಂತ ಅಂತ ನಿಮ್ಮನ್ನು ಕೇಳ್ಕೊತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈಗ ಮಾತು ಬರೋರು ಅಂದರೆ ಟಿವಿ ನೋಡ್ಕೊತ ಅವ್ರಿಗೆ ಗೊತ್ತು, ಅವ್ರಿಗೆ ಕೇಳಿಸುತ್ತೆ. ಮಾತು ಬರ್ಲ್ದವ್ರು ಅಂದರೆ ಕೇಳಿಸಲ್ವಲ್ಲ. ಸೊ ಅದಕ್ಕೆ ಇಂಟರ್ಪ್ರಿಟರ್ ಮಾಡೋಕೆ ಅಲ್ಲೊಬ್ಬರು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ, ಇರಲಿ ಅಲ್ಲಿಗೊಬ್ಬರು ಅಂತ ಹೇಳ್ತಾ ಇದ್ದಾರೆ. Thank you. ವಿಶ್ವ ಕಿವುಡರ ದಿನಾಚರಣೆ ಅದಕ್ಕಿರೋದಕ್ಕೆ ಮಧು ಬಂಗಾರಪ್ಪ ಅವ್ರು ಬಂದಿದ್ದಕ್ಕೆ ತುಂಬ ಸಂತೋಷ ಆಗಿದೆ.